ಇವತ್ತು ಸಿಂಪಲಾಗೊಂದು ರುಚಿಯಾಗಿರುವಂಥ ಸ್ನ್ಯಾಕ್ಸ್ ಮಾಡೋಣ ಬನ್ನಿ. 2 ಅಕ್ಕಿ ಹಪ್ಪಳ ತಗೊಂಡಿದ್ದೀನಿ. ಅದನ್ನು ಫಸ್ಟು ತೇಲಿಸ್ಕೊಂಬಿಡೋಣ. ಲೋ ಫ್ಲೇಮ್ನಲ್ಲಿ ಇಟ್ಕೊಂಡೆ ತೇಲಿಸ್ಕೊಳ್ಳಿ, ಇಲ್ಲ ಸೀದೋಗ್ಬಿಡುತ್ತೆ, ಕೆಂಪಗಾಗ್ಬಿಡುತ್ತೆ. 2 ಹುರುಳಿಕಾಳು ಹಪ್ಪಳ ತಗೊಂಡಿದ್ದೀನಿ. ಅದು ಅಷ್ಟೇ ರೋಸ್ಟ್ ಆಗಬೇಕು, ಚೆನ್ನಾಗಿ ಗರಿ ಗರಿ ಅನ್ಬೇಕು. ಕಾಳು ಹಪ್ಪಳ ಅಲ್ವಾ, ಅದು ಗರಿ ಗರಿ ಅಂದೇ ಅನ್ನುತ್ತೆ, ಚೆನ್ನಾಗಿರುತ್ತೆ. ಬೇಯಿಸ್ಕೋಬೇಕು ರೋಸ್ಟ್ ಆಗೋ ಥರ ಅಷ್ಟೇ. ಒಂದು 20 ಕಾಳು ಕಡಲೆ ಬೀಜ ತಗೊಂಡಿದ್ದೀನಿ. ಅದನ್ನು ತೇಲಿಸ್ಕೊಂಬಿಡೋಣ. ತೇಲಿಸ್ಕೊಂಡ್ರೆ ತುಂಬ ರುಚಿಯಾಗಿರುತ್ತೆ, ಹುರಿಯೋದ್ಕಿಂತ ರುಚಿಯಾಗಿರುತ್ತೆ. ಕೆಂಪಾಗ್ಬಿಡುತ್ತೆ, ನೋಡ್ಕೊಂಡು ತೇಲಿಸ್ಕೊಳ್ಳಿ. ಚೆನ್ನಾಗಿ ಗರಿ ಗರಿ ಅನ್ಬೇಕು, ಆ ಥರ ತೇಲಿಸ್ಕೋಬೇಕು. ಇಲ್ಲಿ ಒಂದು ಕಡೆ ಈರುಳ್ಳಿ, ಟೊಮೊಟೊ, ಬೀಟ್ರೋಟು ಸ್ವಲ್ಪ ತುರಿದಿರೋದು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಈ ನಾಲ್ಕನ್ನು ಮಿಕ್ಸ್ ಮಾಡ್ಕೊಬಿಡೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀಟಾಗಿ ಕಲಸ್ಕೊಂಬಿಟ್ಟು ಸ್ಪೈಸಸ್ ಹಾಕ್ಕೊಳ್ಳೋಣ. ಈಗ ಖಾರದ ಪುಡಿ, ಸಾಂಬಾರು ಪುಡಿ, ಚಾಟ್ ಮಸಾಲ, ಸ್ವಲ್ಪ ಉಪ್ಪು, ನಾವು ಹುರ್ಕೊಂಡಿದ್ದ ಕಡಲೆ ಬೀಜನೂ ಹಾಕ್ಬಿಡೋಣ. ಚೆನ್ನಾಗಿರುತ್ತೆ. ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಬೇಕು ಟೊಮೊಟೊ ಈರುಳ್ಳಿಗೆ, ಆ ಥರ ಕಲಿಸ್ಕೊಳ್ಳಿ, ಚೆನ್ನಾಗಿ ಕಲಿಸ್ಕೊಳ್ಳಿ. ಎಲ್ಲ ಕಲಸಾದ್ಮೇಲೆ ಲಾಸ್ಟಿಗೆ ಹಾಕ್ಕೊಳ್ಳೋಣ ಹಪ್ಪಳನ. ಇಲ್ಲ ಫಸ್ಟೇ ಹಾಕ್ಕೊಬಿಟ್ರೆ ಮೆತ್ಕಾಗ್ಬಿಡುತ್ತೆ. ಮುರಿದು ಹಾಕ್ಕೊಳ್ಳಿ ಹಪ್ಪಳನ ಚೂರು ಚೂರಾಗಿ. ದಪ್ಪನೇ ಮೀಡಿಯಮ್ ಸೈಜ್ ಇರಲಿ, ದಪ್ಪನೂ ಬೇಡ ಸಣ್ಣನೂ ಬೇಡ. ಬೇಗನೆ ಆರಾಮಾಗಿ ಮಾಡ್ಕೊಬೋದು. ಇದು 2 ನಿಮಿಷಕ್ಕೆ ಮುಗ್ದೋಗ್ಬಿಡುತ್ತೆ. ಹಪ್ಪಳ ಎಲ್ಲ ಚೆನ್ನಾಗಿ ಅಂಟ್ಕೋಬೇಕು ಮಸಾಲೆಗೆ. ನೋಡಿ, ಈ ಥರ ಕಲಿಸ್ಕೊಳ್ಳಿ ಚೆನ್ನಾಗಿ. ಎಲ್ಲ ಮಿಕ್ಸ್ ಆದಮೇಲೆ ಸ್ವಲ್ಪ ನಿಂಬೆ ಹುಳಿ ಹಾಕ್ಕೊಳ್ಳಿ ಮೇಲೆ. ಹಾಗೆ ಸ್ವಲ್ಪ ಮಿಕ್ಸ್ಚರ್ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಖಾರ. ಮಕ್ಕಳಿಗೆ ಪಟ್ ಅಂತ ಮಾಡಿಕೊಟ್ಬಿಡ್ಬೋದು ಸ್ನ್ಯಾಕ್ಸ್ ಟೈಮಲ್ಲಿ. ಈ ಥರ ಮನೇಲಿ ಹಪ್ಪಳ ಎಲ್ಲ ಮನೇಲೇ ಇರುತ್ತೆ, ಆರಾಮಾಗಿ ಮಾಡಿಕೊಡ್ಬೋದು. ಈ ಥರ ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ರುಚಿಯಾಗಿ ಬರುತ್ತೆ. ಇದೇ ಥರ ಈಸಿ ರೆಸಿಪಿ ಬೇಕು ಅಂದರೆ ನನ್ನ ಚಾನಲ್ನ ಫಾಲೋ ಮಾಡ್ಕೊಳ್ಳಿ. ಈ ರೆಸಿಪಿನ ಒಂದ್ಸಲ ನಿಮ್ಮ ಮನೇಲಿ ಟ್ರೈ ಮಾಡಿ, ನಿಮಗೂ ಇಷ್ಟ ಆಗುತ್ತೆ.